ನಾನು ಯಾವತ್ತೊಂದು ಹೇಳ್ತೀನಿ ಮೂರು ವಿಚಾರದಲ್ಲಿ ನಾಚಿಕೆ ಏರ್ಪಡಬೇಡಿ ನಾನು ಯಾವತ್ತೊಂದು ಹೇಳ್ತೀನಿ ಮೂರು ವಿಚಾರದಲ್ಲಿ ನಾಚಿಕೆ ಏರ್ಪಡಬೇಡಿ ಬಹುಶಃ ಇನ್ನೂ ನನ್ನ ಲರ್ನರ್ ನಾನು ಇನ್ನು ಶಾಸಕನಾಗಿ ನನ್ನ ಲರ್ನರ್ ಎಲ್ಲರೂ ಬಂದು ನಾನು ಏನಂತಾರೆ ಜನಪ್ರಿಯ ಶಾಸಕ ಅಂತ ಒಂದು ವರ್ಷ ಆದಮೇಲೆ ಹೇಳಬೇಕು ನೀವು ಜನಪ್ರಿಯನ ಇಲ್ಲ ಶಾಸಕರ ಅಂತ ಓಕಾನೆ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ಕೆಲವ್ರಿಗೆ ಅದು ಆಗೋದಿಲ್ಲ ಯಾಕೆಂತಂದರೆ ನೇರ ನೋಡಿ ಯಾರು ಮಾತಾಡ್ತಾರೋ ಹೊಟ್ಟೆಲ್ಲೇನಿರೋಲ್ಲ ಅಲ್ಲೇ ಇಟ್ಕೊಂಡು ಹೋಗ್ತಾಯಿರ್ತದೆ ಅಲ್ಲೇ ಲಾಡ್ರೆ ಅಲ್ಲೇ ಬಹುಮಾನ ಬಹುಶಃ ನಾನು ಇಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಾನು ಇವತ್ತು ನಾನು ಇಲ್ಲ ಒಂದಂತೂ ನಾನು ಹೇಳ್ತೀನಿ ನಾನು ಏತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಬಂದಾದ ಮೇಲೆ ಸೋತಾದ್ಮೇಲೆ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ ಯಾವ ರೀತಿ ಸಿಕ್ಕಾಕ್ಕೊಂಡೆ ಅಂತ ಆಮೇಲೆ ಭವಿಷ್ಯ ನನ್ನ ಯಾಕೆ ಮುಳುವಾಗಲಕ್ಕೆ ಆ ದೇವ್ರು ನಾನು ಕರ್ಕೊಂಡು ಅಂತ ಲೇಟ ನನ್ನ ಕೇಳ್ಕೊಂಡೆ ಬಹುಶಃ ಒಂದು ಕೆಲವೇ ದಿವಸದಲ್ಲಿ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗೆ ಗೊತ್ತಾಯಿತು ನಾವು ಭತ್ತ ಹಾಕಿದ್ರೆ ರಾಗಿ ಬರೋಲ್ಲ ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ ಆಕಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ ಹೇಳಿ ತಿನ್ನೋದು ನಾವೇ ಮೋಸ ಹಾಕ್ಬೇಕಾ ಒಳ್ಳೇದು ಹಾಕ್ಬೇಕು ನಾವು ಹಾಕಬೇಕು ಅವ್ತಾನೆ ನಾವು ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನು ಹಾಕ್ಬೇಕು ಅಂತ ಸಿಕ್ಕಿದ್ದು ವಾಪಸ್ ನಮಗೆ ಬರ್ತದೆ ಅನ್ನೋದು ನಮಗೆ ವಾಪಸ್ ಬರ್ತದೆ ಬಹುಶಃ ಮೂರು ಸಾವಿರ ಓಟಿಂದ ನಾನು ಅದು ಸೋತೆ ಬಹುಶಃ ಅಂದಿಂದ ನಾನು ಬಿಡಲಿಲ್ಲ ನಿಮ್ಮನ್ನು ಬಟ್ ನಾನು ಸರ್ವಿಸ್ ಮಾಡ್ಕೊಂಡೇ ಬಂದೆ ಭವಿಷ್ಯ ನಾನು ಅಂದ್ಕೊಂಡಿದ್ದಿದ್ದು ಸತ್ಯ ಹೇಳ್ತೀನಿ ಭವಿಷ್ಯ ಒಂದು ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ನನ್ನ ಕ್ಯಾಲ್ಕುಲೇಷನ್ ಪರವಾಗಿ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ಸೊ ಪ್ರಾಮಿಸ್ ನಾನು ಹೇಳಿಬಿಟ್ಟು ನಾನು ದಿಗ್ಭ್ರಮೆ ಆಗ್ಬಿಟ್ಟೆ ಅವತ್ತು ತೊಂಬತ್ತೈದು ಸಾವಿರ ಓಟ್ ಇತಿಹಾಸದಲ್ಲಿ ಮುಳುಭಾಗಲ್ಲಿ ಯಾರೂ ತೊಗೊಂಡಿಲ್ಲ ಇಡೀ ಜಿಲ್ಲೆ ಯಾರೂ ತೊಗೊಂಡಿಲ್ಲ ಅಷ್ಟು ಜನ ಇಷ್ಟಪಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ ವೋಟಲ್ಲಿ ತೊಂಬತ್ತೈದು ಸಾವಿರ ತೊಂಬತ್ತೇಳು ಸಾವಿರ ವೋಟ್ ನನಗೆ ಹಾಕಿದ್ದಾರೆ ಅವತ್ತು ಗೊತ್ತಾಯಿತು ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ ಸೊ ಅಂಥ ಒಂದು ನನ್ನ ನಾಡು ನನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ ಶಶಿನ ಹೆಮ್ಮೆಯಿಂದ ಮಾತಾಡ್ತೀನಿ ನಂದು ನಿನ್ನಾವರೊಂದು ನಾನು ಮುಳುಬಾಗಲ್ಲ ಅಂತ ಹೇಳ್ತೀನಿ ಯಾಕೆ ಹೇಳಿ ನನ್ನ ಎತ್ತಲೆ ಎತ್ತಿ ನಾನು ಮಾತಾಡ್ತೀನಿ ಆಯ್ತಲ್ವಾ ಮುಳುಬಾಗಲ್ಲ ಅಂತ ಯಾಕೆ ಯಾಕೇಳಿ ನಮ್ಮಿಂದನೇ ಹೋಗ್ಬೇಕು ಮೂಡ್ಲಿಕ್ಕಿಣ್ಣ ಮೂಡ್ಲ ಎಲ್ಲನೂ ಆಯ್ತಲ್ವ ಅಂಥ ಹೆಮ್ಮೆಯ ನಾಡು ಬಹುಶಃ ಇನ್ನೂ ಅರ್ಧ ಬುಕ್ ಓದೋದಿದೆ ಕರ್ನಾಟಕ ಇತಿಹಾಸದಲ್ಲಿ ಮುಳುಭಾಗಲ ಬಗ್ಗೆ ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದರೆ ನಾನು ಇನ್ನೂ ಇವು ಇಂಥ ಊರಪ್ಪ ಇದು ಎಂಥ ಊರಿಗೆ ಭಗವಂತ ನಾನು ಕರ್ಕೊಂಬಂದಿಟ್ಟವನಪ್ಪ ಅಂತ ಭವಿಷ್ಯ ನಿಮಗೆ ಗೊತ್ತಿರಲಿ ತಾವುಗಳು ನೀವೊಂದು ಮಾತು ಹೇಳಿದ್ರಿ ಅವಾಗಲೇ ಪದೇ ಪದೇ ನೀವು ಕೇಳಿಲ್ಲ ಬಟ್ ನಾನೇ ಹೇಳ್ತೀನಿ ನಾನು ಅವತ್ತು ಬಸ್ಗಳ್ ಹಾಕಿದ್ದು ಆವತ್ತು ವರ್ಷಕ್ಕೆ ಮಾತ್ರ ಅಲ್ಲ ಪ್ರತಿ ವರ್ಷವೂ ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನು ನಾನು ಇರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅದಂತೂ ಮಾತಾಡ್ತೀನಿ ಓಕೆ ಇವತ್ತಿಗೆ ಮುನ್ನೂರ ತೊಂಬತ್ತೊಂದು ಬಸ್ ಆಯಿತು ಎಲ್ಲಿ ಮುಳಬಾಗಲು ತಾಲೂಕಲ್ಲಿ ಹೋಮಶೆಟ್ಟೇರಿ ಸಾಕಷ್ಟು ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು ವಿಡಿಯೋ ಸ್ಥಳ ಕಾಣಿ ಯಾಕೆ ಹೇಳಿ ಸಾಕಷ್ಟು ಜನ ಟೀಕೆ ಮಾಡಿದ್ರು ಬಟ್ ನಾನು ವಚನ ಬಸ್ನಾಗ ನಾನು ರೆಡಿ ಇಲ್ಲ ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ ಬಟ್ ಆದರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳಬಾಗ್ಲಲ್ಲಿ ಬಹುತು ಅವತ್ತು ಈ ಮುಳುಬಾಗ್ ನಾನು ಕೊನೆ ಹಾಕ್ತೀನಿ ನನ್ನ ಮಾ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ಪುವಂಥ ವ್ಯಕ್ತಿ ನಾನಲ್ಲ ಬಹುಶಃ ನಾನು ಏನಾದರೂ ತಪ್ಪುಗಳಾಗಿದ್ದರೆ ತಿದ್ದು ಅಂತ ಹಕ್ಕು ನೀವು ತಗೊಳ್ಳಿ ಒಬ್ಬ ಮಗನಾಗಿ ಶಾಸಕನಾಗಲ್ಲ ಒಬ್ಬ ಮಗನಾಗಿ ತಿದ್ದು ಹಕ್ಕು ನೀವು ತಗೊಳ್ಳಿ ಯಾಕಂದರೆ ಎಲ್ಲ ಡಿಪಾರ್ಟ್ಮೆಂಟ್ ಎಂದೂ ನುರಿತ ಎಕ್ಸ್ಪೀರಿಯೆನ್ಸ್ ಇರ್ತಕ್ಕಂಥ ಬೆಂದು ಇಲ್ಲಿ ಕೂತಿದ್ದೀರಾ ಬಹುಶಃ ನಾನು ತಪ್ಪು ನಡೆದ್ರೆ ತಪ್ಪು ದಾರಿಲಿ ಹೋದರೆ ನಾನು ತಿದ್ದು ಅವಕಾಶವನ್ನು ನೀವು ತಗೊಳ್ಳಿ ಇಲ್ಲ ನೀವು ತಿದ್ದಿಲ್ಲ ಅಂತಂದರೆ ಬಹುಶಃ ನನ್ನನ್ನು ಆಡ್ಕೊಳ್ತಕ್ಕಂಥ ಇದು ಸಮಾಜ ಹುಟ್ಟುತ್ತೆ ಹೌದಲ್ಲ ನಿಮ್ಮ ಮಕ್ಕಳು ಯಾವ ರೀತಿ ನೀವು ತಿದ್ದೀರಿ ಆ ಹಕ್ಕನ್ನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ ನಾನು ನೇರವಾಗಿ ನನಗೆ ಹೇಳಿ ಈ ದಾರಿಲಿ ಹೋಗ್ತೀನಿ ನೀವು ತಪ್ಪು ಅಂತೇಳಿ ಆ ದಾರಿ ನಾನು ಹೋಗೋದಿಲ್ಲ ವರ್ಷ ಆ ಒಂದು ಇದನ್ನು ತಗೊಳ್ಳಿ ಒಂದು ವರ್ಷಕ್ಕೆ ಒಂದು ಎರಡು ಸರಿ ಮೂರು ಸರಿ ನಾವೆಲ್ಲ ಸೇರಿ ಮೀಟ್ ಆಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಸೊ ದಯವಿಟ್ಟು ತಪ್ಪು ಮಾಡಿ ನಾನು ಒಂದು ವಿಷಯನ ಪ್ರಸ್ತಾಪ ಮಾಡ್ತೀನಿ ಈಗಾಗಲೇ ನನಗೆ ಮನವಿಯೇ ಕೊಟ್ಟಿದ್ದೀರಿ ಎರಡು ಮನವಿಯನ್ನು ನಾನು ಫೆಬ್ರವರಿ ಹದಿನಾರನೇ ತಾರೀಕು ಸೆಷನ್ ಹಾಕಂತೀನಿ ನಾನು ಅದು ಕೂಗ್ತೀನಲ್ಲಿ ಸೆಷನಲ್ಲಿ ಈ ಪಾಯಿಂಟ್ ಹಾಕ್ಕೊಂಡು ಸರ್ಕಾರ ಗಮನಕ್ಕೆ ತರಲಿಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಫೈಟ್ ಮಾಡ್ತೀನಿ ಆದರೂ ಮನೆ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆಗೆ ಹೋಗಿದ್ದೆ ಲಾಸ್ಟ್ ವರ್ಷ ನನಗೆ ನಮ್ಮ ಫ್ರೆಂಡ್ ಅವರು ತಂದೆ ಉದ್ಘಾಟನೆ ಕರೆದರು ಅಲ್ಲಿ ಒಂದು ಉದ್ಘಾಟನೆ ಮಾಡ್ಬೇಕಾದ್ರೆ ಒಂದು ಟ್ರಸ್ಟ್ ಅವರು ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ನಾವು ಏನು ಹೇಳ್ತೀವಿ ನಮ್ಮಷ್ಟು ನಾವೇ ಅನ್ಕೊಂಡು ನಾವು ನಿವೃತ್ತರು ನಾವು ನಿವೃತ್ತರು ಅಂತ ನೋ ಟುಡೇ ಅಲ್ಲಿ ವಿ ಸ್ಟಾರ್ಟ್ ಇವತ್ತು ಸ್ಟಾರ್ಟ್ ಆಗ್ತದೆ ಜೀವನ ನನಗೆ ಪ್ರತಿ ವರ್ಷ ಇವತ್ತು ಹೊಸಾದ್ ನನಗಷ್ಟೇ ಇವತ್ತು ನಿಮ್ಗೆ ಇಷ್ಟೇ ನಿಮಗೆ ನಾನು ನೀವು ಎಷ್ಟು ಜನ ಇದ್ದೀರಿ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಎಲ್ಲ ಮೇಧಾವಿ ಸೇರ್ಕೊಂಡಿದ್ದೀರಿ ನೀವೆಲ್ಲ ಸೇರ್ಕೊಂಡು ಒಂದು ಸೊಸೈಟಿ ಮಾಡ್ಕೊಳ್ಳಿ ಒಂದು ಸೊಸೈಟಿ ಮಾಡಿಕೊಡಿ ಸ್ಮಾಲ್ ಸೊಸೈಟಿ ತ ನಮ್ಮ ತಾಲೂಕಿಂದ ಒಂದು ಸು ನಿವೃತ್ತ ನೌಕರ ಸಂಘದ ಒಂದು ಸೊಸೈಟಿ ಮಾಡ್ಕೊಳ್ಳಿ ಅಲ್ಲಿಂದ ನಾವು ಸ್ಟಾರ್ಟ್ ಪ್ರಾರಂಭ ಮಾಡೋಣ ಜೀವನ ಮೂರು ವರ್ಷದಲ್ಲಿ ಆ ಸೊಸೈಟಿನ ದೊಡ್ಡ ಮಟ್ಟಕ್ಕೆ ಹೋಗಲಿಕ್ಕೆ ನಾನು ಒಂದು ಅವಕಾಶವನ್ನು ನಾನು ಮಾಡಿಕೊಡ್ತೀನಿ ನಮ್ಗೆ ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದರೂ ನಮ್ಮ ಸೊಸೈಟಿಯಿಂದನೇ ನಾವು ಅದನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಣ ನಾವು ಒಂದು ಮುಂದು ಮದುವೆ ಆಗಿರ್ಬೋದು ಒಂದು ಮನೆ ಆಗಿರ್ಬೋದು ಮತ್ತು ಇನ್ನೊಂದು ಇರ್ಬೋದು ಶವ ಸಂಸ್ಕಾರ ಇರ್ಬೋದು ಎಲ್ಲವನ್ನು ಸೊಸೈಟಿಯಿಂದ ದಾನವನ್ನು ಇದೆ ಅದ್ರಲ್ಲಿ ಅದನ್ನು ನಾವು ಒಂದು ಅವಕಾಶವನ್ನು ಕೂತ್ಕೊಂಡು ಮಾಡಿಕೊಂಡು ಒಂದು ಪದಾಧಿಕಾರಿ ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ಡೆವಲಪ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಳ್ಳೋಣ ಅದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನೇ ಮಾಡಿಕೊಡ್ತೀನಿ ನೀವಾಗಲೇ ಕೇಳಿದ್ದೀರಿ ನೀನು ನಿವಾಸವನ್ನೇ ಕೇಳಿದ್ದೀರಿ ನಾನು ಹಂಡ್ರೆಡ್ ಪರ್ಸೆಂಟ್ ನಿವೇಶನವನ್ನು ನಾನು ಮಾಡಿಕೊಡ್ತೀನಿ ಇದೇ ವರ್ಷದಲ್ಲಿ ನಾನು ಮಾರ್ಚ್ ಒಳಗಡೆ ನಿಮಗೆ ನಾನು ಮಾಡಿಕೊಡ್ತೀನಿ ಬಟ್ ಆದರೆ ಅದು ಕಟ್ಟಲಿಕ್ಕೆ ಎಲ್ಲೆಲ್ಲಿ ಫಂಡ್ ತರಬೇಕು ಹೇಗೆ ತರಬೇಕು ಅನ್ನೋದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟು ಅಲ್ಲಿ ಒಳ್ಳೆ ನೌಕರಭವನ ಕಟ್ಟಲಿಕ್ಕೆ ನಾನು ಇವತ್ತು ಆಶ್ವಾಸನೆ ಕೊಡ್ತಿದ್ದೀನ ಮಾತು ಕೊಟ್ಟು ಹೋಗ್ತಾಯಿದ್ದೀನಿ ನಾನು ಮಾತುಕಟ್ಟು ಹೋಗ್ತಾ ಇದೀನಿ ಒಳ್ಳೆಯ ಭಾವನ ಕಟ್ಟಲಿಕ್ಕೆ ನಾನು ಅದನ್ನು ಎಷ್ಟು ಶತಪ್ರಯತ್ನ ಮಾಡಿ ಅದನ್ನು ನಾನು ಇದೇ ವರ್ಷದಲ್ಲಿ ಅದೇ ಹೇಳಿದೆ ಮಾತಾಡಿದೆ ಮಾಡ್ಕೊಳ್ಳೋಣ ಅದು ಮಾಡ್ಕೊಳ್ಳೋಣ ಈಗಾಗಲೇ ಒಂದು ನನಗೊಂದು ಇಂಟು ಕೊಟ್ಟಿದ್ದಾರೆ ಅದನ್ನು ಈಗಾಗಲೇ ಒಂದು ಎಂಟು ದಿವಸ ಒಳಗಡೆ ಆ ಕಾರ್ಯಕ್ರಮನ ನಾನು ಅದು ಮುಗಿಸ್ಕೊಡ್ತೀನಿ ಏಟ್ ದಿವಸ ಒಳಗಡೆ ಅದು ಮುಗಿಸ್ಕೊಡ್ತೀನಿ ಅದನ್ನು ಸೊ ಅದರಿಂದ ಇವತ್ತಿನ ಈ ಒಂದು ಸೌಭಾಗ್ಯಕ್ಕೆ ನನ್ನ ಕರೆದು ನಮ್ಮ ಸತ್ಯಣ್ಣ ಹೇಳಬೇಕು ಇತ್ತೀಚಿನ ನೋಡ್ತಾ ಇದ್ದೀನಿ ತುಂಬ ಸೇವೆ ಮಾಡ್ತಿದ್ದಾರೆ ಈಗ ನಮ್ಮ ಅಕ್ಕ ಚಂದ್ರಕ್ಕ ಅವರು ತುಂಬ ನನ್ನ ಹೊಣ್ಣಾಟಿಗಲು ನನ್ನ ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಕೂಡ ಬಹುಶಃ ನನಗೆ ಫಸ್ಟ್ ಕರೆ ಬಂದು ನನ್ನ ಡಿಸೈಡ್ ಕೇಳ್ತಾರೆ ಆ ಒಂದು ಸ್ಥಾನವನ್ನು ಮುಳಬಾಗಲೇ ನಾನು ತೊಗೊಂಡಿದ್ದೀನಿ ಭವಿಷ್ಯ ಬಹುಶಃ ಶಾಸಕನಾಗ್ಬೋದು ಯಾರು ಬೇಕಾದ್ರೆ ಶಾಸನ ಆಗ್ಬಿಡ್ಬೋದು ಒಟ್ಟು ಪ್ರೀತಿ ವಾಸಿಸಲು ತುಂಬಿರ್ತಕ್ಕಂಥ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಸೊ ಅದು ಬಹುಶಃ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ ನಾನು ಯಾವತ್ತೊಂದು ಹೇಳ್ತೀನಿ ಮೂರು ವಿಚಾರದಲ್ಲಿ ನಾಚಿಕೆ ಪಡಬೇಡಿ ಒಂದು ಹಳೆ ಬಟ್ಟೆ ಬಗ್ಗೆ ಯಾವತ್ತೂ ಹಳೆ ಬಟ್ಟೆ ಬಗ್ಗೆ ನಾಚಿಕೆ ಪಡಕೋಗ್ಬೇಡಿ ಏನು ಹೇಳಿ ಅಯ್ಯೋ ಒಂದು ಹಳೆ ಬಟ್ಟೆ ಹಾಕಿದ್ದೀನಿ ಅಂತ ಮುತ್ಸದಿ ಅಯ್ಯೋ ವಯಸ್ಸಾಗ್ಬಿಟ್ಟು ನಾಚಿಕೆ ಪಡಕ್ಕೆ ಹೋಗ್ಬೇಡಿ ನಿಮ್ಮಂಥ ಒಂದು ಇರ್ತಕ್ಕಂಥ ಆ ಒಂದು ಇದೆಯಲ್ಲ ನಿಮ್ಮ ಸೇವೆ ಇದೆಯಲ್ಲ ಬಹುಶಃ ಅದನ್ನ ಮಾಡ್ಲಿಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ ಸೊ ಈ ಥರ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇನ್ನೂ ಟೈಮ್ ಇದ್ದರೆ ತುಂಬ ನಾನು ಮಾತಾಡ್ಬೇಕನ್ನು ಬಂದೆ ನಾನು ಬೇರೆ ಕಾರ್ಯಕ್ರಮ ಮಾಡಬೇಕಾಗಿದೆ ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ ಸದಾ ನಿಮ್ಮ ಜೊತೆ ಇರ್ತೀನಿ ನನಗೆ ಸಿಕ್ಸ್ ಒಂದು ಸರಿ ನೀವು ಸಿಗಲಿಕ್ಕೆ ನನಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಯಾಕಂತಂದರೆ ನಿಮ್ಮ ಹತ್ರ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇದೆಯಲ್ಲ ನಿಮ್ಮ ನನಗೆ ಗೈಡೆನ್ಸ್ ಕೊಡೋದು ಅದು ತುಂಬ ಎಲ್ಲೋದು ಸಿಗಲ್ಲ ಶಾಸಕನಾಗ್ಬಿಟ್ಟಿದ್ದೀನಿ ಇವ್ರ ಮಾತು ಕೇಳಬೇಕು ಇಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ನಾನು ಕಲಿಸ್ತೀರ ಆ ಒಂದು ಇದನ್ನು ನೀವು ತೊಗೊತೀರ ಅಂತ ಹೇಳ್ತಾ ಬಹುಶಃ ಮುಂದಿನ ಐದು ವರ್ಷ ಏನು ಇನ್ನೂ ಅವಕಾಶವನ್ನಿದೆ ಬಹುಶಃ ನಿಮ್ಮೆಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ ನಾನು ಪ್ರತಿ ವರ್ಷ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನು ನಾನು ಇದು ಮಾಡ್ತೀನಿ ಬಹುಶಃ ಮೊನ್ನೆ ಕೇಳಿದ್ರು ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಿದ್ರು ನನ್ನ ಅಲಯ್ಯ ಐವತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇರ್ತಕ್ಕಂಥ ಪ್ರಶ್ನೆ ಹಾಕಿಲ್ಲ ಅಂತ ಪ್ರಶ್ನೆ ಹಾಕಿದ್ದೀನಿ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ವಿತ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಮಾಡಿದ್ದೀನಿ ನಾನು ಶಾಸಕನಾಗಿ ನಾನು ಹಕ್ಕೋದು ಶಾಸಕನಾಗಿ ನನ್ನ ಹಕ್ಕು ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ ನಾವು ಹೇಗೆ ನಡ್ಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ ಅದಲ್ವಾ ಬಹುಶಃ ನಲವತ್ತೇಳು ಪ್ರಶ್ನೆಗಳು ಹೇಗಿದ್ವು ಅಂತಂದರೆ ಬಹುಶಃ ಅದ್ರ ಬಗ್ಗೆ ಮೂರು ದಿವಸ ನಾಲ್ಕು ದಿವಸ ಅಧಿಕಾರಿಗಳಿಗೆ ಕೆಲಸ ಮಾಡಿದ್ರು ಅವರೇ ಫೋನ್ ಮಾಡಿ ಕೇಳ್ತಾರೆ ಸರ್ ನಿಮಗೆಲ್ಲ ಇನ್ಫಾರ್ಮೇಷನ್ ಹೆಂಗೆ ಸಿಕ್ತು ಅಂತ ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಹಿಂಗೆ ಸಿಕ್ತು ಇನ್ಫಾರ್ಮೇಷನು ಸೊ ಭವಿಷ್ಯ ಅದನ್ನು ಕಲ್ಕೊಳ್ಳೋಕ್ಕೆ ಶತಪ್ರಯತ್ನ ಮಾಡ್ತಿದ್ದೀನಿ ಇನ್ನೂ ನೀವು ನನ್ನ ಜೊತೆ ಗುಡ್ಬಿಟ್ರೆ ಇನ್ನೂ ಸಕ್ಕತ್ತಾಗಿರ್ತದೆ ಇನ್ಫಾರ್ಮೇಷನು ಸಕ್ಕತ್ತಾಗಿದೆ ಯಾಕಂದರೆ ನೀವೆಲ್ಲ ಇನ್ಫಾರ್ಮರು ಸೊ ನೀವು ಒಳ್ಳೆಯ ಮಾಹಿತಿ ಕೊಡ್ತೀರ ಅಂತ ಹೇಳ್ತಾ ಎಲ್ಲ ನನ್ನ ನಿವೃತ್ತ ಯಂಗ್ಸ್ಟರ್ ನೌಕರಿಗೆ ನನಗೆ ವಯಸ್ಸಾಗಿದೆ ಅಂತ ಯಾವತ್ತೂ ಯಾರು ಹೇಳ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು ಅದು ನಂಗೆ ನಾಚಿಕೆ ಆಗ್ತದೆ ಅದಲ್ವಾ ನಮ್ಗೆ ವಯಸ್ಸಾಗಿದೆ ಅಂತ ಹೇಳ್ಕೊಳ್ಳೋಕೋಗ್ಬೇಡಿ ಈಗಾಗಲೇ ಕ್ರೀಡಾಂಗಣವನ್ನು ನವೀಕರಣ ಮಾಡಲಿಕ್ಕೆ ಅತ್ಯುತ್ತವಾದ ಲೈಟಿಂಗ್ಸ್ ಹಾಕಿ ಡೇ ಆ್ಯಂಡ್ ನೈಟ್ ಸ್ಟೇಡಿಯಂ ಮಾಡಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದ್ದೀವಿ ನಾಳೆ ಗುರುವಾರ ದಿನ ಸ್ಟಾರ್ಟ್ ಇದ್ದೀವಿ ಶೌಚಾಲಯಗಳು ಒಂದು ಆರು ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಒಂದು ಪಿಂಕ್ ಭವಿಷ್ಯ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಾಲ್ಕು ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ನ ಇದು ಮಾಡ್ತಾ ಇದ್ದೀವಿ ಸೊ ಕೋರ್ಟಿಂದ ಅಪ್ ಟು ಕೆ ಜಿ ಎಫ್ ರೋಡ್ ತನಕ ಒಂದು ಡಬಲ್ ರೋಡ್ ಮಾಡಿ ಮಾಡಿ ಒಂದು ಡಿಸೈನ್ಸ್ ಲೈಟಿಂಗ್ಸ್ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ನಾನು ಅವಕಾಶವನ್ನು ಮಾಡಿಕೊಟ್ಟಿದ್ದೀನಿ ಈಗಾಗಲೇ ಅಲ್ಲಿ ಎಂಟ್ರೆನ್ಸಲ್ಲಿ ಮತ್ತು ಅಲ್ಲಿ ಎಂಟ್ರೆನ್ಸಲ್ಲಿ ದೇವರ ನಾಡು ಮುಳುಭಾಗಲು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡು ಅಂದರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನು ಅದನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಇದ್ದೀನಿ ನಂದೇ ಆದಂತಕ್ಕಂಥ ಕನಸು ಮುಳುಭಾಗಲ್ಲಿ ಇಟ್ಕೊಂಡಿದ್ದೀನಿ ಅದು ನೆರವೇರಿಸೇ ಹೋಗ್ತೀನಿ ಅಂತ ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ ಯಾಕಂದರೆ ನನ್ನ ಹತ್ರ ಒಂದಂಥ ಉದ್ದೇಶ ಇಲ್ಲ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕೋ ಅಭ್ಯಾಸ ನನಗಿಲ್ಲ ಅದು ಮಾಡಬಾರ್ದು ನನಗೆ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕ್ಸ್ಕೊಳ್ಳೋ ಅಭ್ಯಾಸ ನನಗೆ ಇಲ್ಲ ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾರೆ ನೀನು ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ ಅಂತ ಅದೇನಾಗುತ್ತೆ ಅಂತಂದರೆ ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಆಗ್ಬಿಡ್ತೀನಿ ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರ್ ಆಗ್ಬಿಡ್ತೀನಿ ಬಿಡ್ತೀನಿ ಅದಲ್ವಾ ಬಹುಶಃ ಕರ್ಣ ಹೇಳ್ತಾನೆ ಶ್ರೀಕೃಷ್ಣ ಕೊಡಬೇಕಾದ್ರೆ ಚೆಂಬು ಸೋಲಿಸ್ಬೇಕಂತ ಬರ್ತಾನೆ ಯಾರು ಶ್ರೀಕೃಷ್ಣ ಕರ್ಣನ ಸ್ನಾನ ಮಾಡಬೇಕಾದ್ರೆ ಇದೇ ರೈಟ್ ಟೈಮ್ ಬಂದ್ಬಿಟ್ಟು ಏನು ಮಾಡ್ತಾರೆ ಸಿ ಕರ್ಣದೊಂದು ಏನಂತಂದ್ರೆ ಬಟ್ಟೆ ಸುತ್ತಕೊಳ್ಳಲ್ಲ ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಸುತ್ತಕೊಳ್ಳಲ್ಲ ಬಾಳೆಲ್ಲಿ ಇಟ್ಕೊಡೋದವ್ರು ನಮ್ಮ ನಗ್ನನ ಬಾಳೆಲ್ಲಿ ಮುಚ್ಕೊತಾರೆ ಶ್ರೀಕೃಷ್ಣ ಪ್ರತಾಪ್ ಹೇಳ್ತಾನಂತೆ ಬಹುತಃ ದೇಶ ಅಂತ ಹೇಳ್ತಾನೆ ಆಗ ಅವನು ಕದಿದ್ ಚೊಂಬೆತ್ ಕೊಟ್ಬಿಡ್ತಾನಂತೆ ಬಹುಶಃ ನಿಮ್ಗೆ ಗೊತ್ತಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಎಡಕೆಲ್ ಮಾಡಿದ್ದ ದಾನ ದಾನ ಅಲ್ಲ ಬಹು ಶ್ರೀಕೃಷ್ಣ ಹೇಳ್ತಾನೆ ಇವತ್ತು ನಿನ್ನ ಸೋತೆ ಅಂತ ಹೇಳ್ತಾನೆ ಇಲ್ಲ ನಾನು ಗೆದ್ದೆ ಅಂತ ಕರ್ಣ ಹೇಳ್ತಾನೆ ಯಾಕೆಂದರೆ ಮಾನವನ ಮನಸ್ಸು ಚಂಚಲ ಮನಸ್ಸು ಬಹುಶಃ ನನ್ನ ಮನಸ್ಸು ಇಲ್ಲಿಂದ ಇಲ್ಲಿ ಹೋಗೋಳು ಬದಲಾಗ್ಬೋದನ್ನು ಅದಕ್ಕೆ ಎಡಕೆಯಲ್ಲಿ ಕೊಟ್ಟೆ ಅಂತ ಹೇಳ್ತಾರೆ ಸೊ ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ದಾನವನ್ನು ನಾನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ ಮಾಡಿದೆ ಅಂದ್ಕೊಂಡ್ರೆ ಅವನು ಮೆಚ್ಚಲ್ಲ ಇವತ್ತು ನನ್ನ ಕರ್ತವ್ಯ ಇವತ್ತು ನನ್ನ ರೆಸ್ಪಾನ್ಸ್ ಬಿಟ್ಟು ಇದು ಮನೆ ನನ್ನ ಡ್ಯೂಟಿ ಶಾಸಕನಾಗಿ ನಿಮ್ಮ ಕೆಲಸ ಮಾಡೋದು ನನ್ನ ಕೆಲಸ ಹಂಗಂದ್ಬಿಟ್ಟು ಪೇಪರ್ಗೆ ಹಾಕ್ಸ್ಕೊಳ್ಳೋದು ನನ್ನ ಕೆಲಸ ಅಲ್ಲ ಅದು ಅದಲ್ಲ ಸೊ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಹಂಡ್ರೆಡ್ ಪರ್ಸೆಂಟು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀನಿ ನೀವೆಲ್ಲ ಸ್ಪಂದಿಸಿದ್ರೆ ನನಗೆ ಸಾರ್ವಜನಿಕರು ಸ್ಪಂದಿಸಿದ್ರೆ ನನಗೆ ತುಂಬ ಅನುಕೂಲವಾಗ್ತದೆ ಹಾಂ ಅಲ್ಲ ಅಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಕೆಲವ್ರು ಏನು ಮಾಡ್ತಾರೆ ಕೋಳಿ ಕೊಯ್ತಾರೆ ಪುಕ್ಕ ತೊಗೊಂಡು ರೋಡ್ಗೆ ಹಾಕ್ತಾರೆ ಅಲ್ಲ ನೋಡಿ ಬಿಸ್ನೆಸ್ ಮಾಡ್ಕೊಂತಾರೆ ಅವ್ರಿಗೆ ಗೊತ್ತು ಎಲ್ಲನೂ ಒಂದೇ ಕಮ್ಯುನಿಟಿ ನಾವೆಲ್ಲ ಮಾನವರು ನಾವೆಲ್ಲ ನಾವು ಜನರೇ ಕೋಳಿ ಬಿಸ್ನೆಸ್ ಮಾಡ್ತಾರೆ ಅದು ತಕ್ಕ ಪುಕ್ಕ ತೊಗೊಂಡೋಗಿ ರೋಡ್ಗೆ ಹಾಕ್ತಾರೆ ಬೆಳಗ್ಗೆ ಹೋಗ್ಬೇಕಾದ್ರೆ ದುರ್ವಾಸನೆ ಅದನ್ನು ಕೇಳಿದ್ರೆ ಶಾಸಕ ಸರಿ ಇಲ್ಲ ಅಂತ ಹೇಳ್ತಾರೆ ಅದಲ್ಲ ನಾನು ಬಂದಷ್ಟು ಮುನ್ನೂರು ಮುನ್ನೂರೈವತ್ತು ಟ್ಯಾಕ್ಟ್ರಿ ಬಂದ್ ಮಾಡಿದೆ ಏನಂತ ದಂದೆ ಇಡೀ ನನ್ನ ಮುಳುಬಾಗದ ತಾಲೂಕು ಎಷ್ಟು ಗೌರ್ಮೆಂಟ್ ಜಮೀನು ಎಲ್ಲ ಕಡೆ ತೊಡಾಕೋರಿ ಏನು ಮರಳು ಇದನ್ನು ಮಾಡಿದ್ದಕ್ಕೆ ನನ್ನ ಶಾಸಕರು ಇಲ್ಲ ಸೊ ನಾವು ಏನೇ ಮಾಡಲಿ ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನು ಸಿಗುತ್ತೋ ಅಲ್ಲೇ ಎತ್ಕೊಂಡು ಬೋರ್ಡ್ ಹಾಕೊಳ್ಳೋದು ಸೊ ಮುಂದಿನ ಡೆವಲಪ್ಮೆಂಟ್ ಹಿಂಗೆ ಆಗಬೇಕು ಹೇಗಾಗಬೇಕು ನಾವು ಊರು ಬಿಟ್ಟು ಆಚೆ ಹೋಗ್ಲಿಲ್ಲ ಅಂದರೆ ಈ ನಗರ ಹೆಂಗ್ಬೋದ ಸೊ ಅದಕ್ಕೆ ತಾಲೂಕು ಆಫೀಸರ್ ದೊಡ್ಡ ಆಡಳಿತ ಎಲ್ಲ ಒಂದೇ ಒಂದಿನ ಸೂರಡಿಯಲ್ಲಿ ಎಲ್ಲ ಆಡಳಿತ ಭವನ ಒಂದೇ ಸೂರಡಿಯಲ್ಲಿ ನಮ್ಮ ನಂದಿ ನರಸೀ ತೀರ್ಥ ಪಕ್ಕದಲ್ಲಿ ನಾಲ್ಕು ಎಕರದಲ್ಲಿ ಈಗಾಗಲೇ ಅಪ್ರೂವಲ್ಗೆ ಗೌರ್ಮೆಂಟ್ ಕಳಿಸಿದ್ವಿ ಸಬ್ರಿಸ್ಟ್ ಆಫೀಸು ಕಳಿಸಿದ್ವಿ ಈಗಾಗಲೇ ಒಳ್ಳೆ ಹೈಟೆಕ್ ಆಸ್ಪಿಟ್ಲ್ ಮಕ್ಕಳ ಆಸ್ಪತ್ರೆ ಧಾರನಹಳ್ಳಿ ಧಾರನಹಳ್ಳಿಗೆ ಅಲ್ಲಿಗೆ ವ್ಯವಸ್ಥೆ ಮಾಡಿದ್ವಿ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ಇದು ಒಳ್ಳೆ ಆಸ್ಪೆಟ್ಲ್ ಮತ್ತೊಂದು ಹಾಸ್ಪಿಟ್ಲು ನಂಗ್ಲಿಗೆ ವ್ಯವಸ್ಥೆ ಆಗಿದೆ ತಾಯ್ದೂರಿಗೆ ವ್ಯವಸ್ಥೆ ಆಗಿದೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಮಾಡಲಿಕ್ಕೆ ಲೆವೆನ್ ವೇ ಕೆ ವಿದು ನಮ್ಮ ಕುನುಬಂಡೆಗೆ ದೊಡ್ಡ ಮಟ್ಟದಲ್ಲಿ ಒಂದು ಇನ್ನೂರೈವತ್ತು ಸ್ಟೇಷನ್ ದೊಡ್ಡ ಸ್ಟೇಷನ್ ಅಪ್ರೂವಲ್ ಆಗಿದೆ ಸೊ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾನು ಏನು ಸಾಧ್ಯವಾದಷ್ಟು ಇದ್ದೀನಿ ಬಹುಶಃ ನನಗೆ ನೀವು ಸಿಗಲಿಕ್ಕೆ ಒಂದು ಆರು ತಿಂಗಳಿಗೆ ಒಂದು ಸರಿ ಟ್ರೈ ಮಾಡಿ ಇದಕ್ಕೆ ಮಾತ್ರ ಕರಿಬೇಡಿ ನನ್ನ ನನ್ನ ಮೀಟ್ ಮಾಡಲಿಕ್ಕೆ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಒಂದು ಆರು ತಿಂಗಳಿಗೆ ಒಂದು ಸರಿ ಈ ಕಾರ್ಯಕ್ರಮ ಇಟ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ನಾನು ಬರಮಾಡಿ ನನಗೆ ಸನ್ಮಾನವನ್ನು ಮಾಡಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ನನ್ನ ಕೈಲಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ನನ್ನ ಮಾತು ಮುಗಿಸ್ಕೊಡ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಬಂಧುಗಳ